Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಜಾಬ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಏನದು ಅಂದರೆ, ಐಡಿಬಿಐ ಬ್ಯಾಂಕಿಂದ ಸುಮಾರು 500 ಜೂನಿಯರ್ ಅಸಿಸ್ಟೆಂಟ್ ಮ್ಯಾನೇಜರ್ಗೆ ಅವರು ಕಾಲ್ ಫಾರ್ ಮಾಡಿದ್ದಾರೆ. ಈ ಒಂದು ಜಾಬ್ಗೆ ಏನೇನು ಅರ್ಹತೆ ಇರಬೇಕು, ಎಜುಕೇಷನ್ ಏನಾಗಿರಬೇಕು, ಯಾವಾಗ ಎಕ್ಸಾಮ್ ಇದೆ ಎಲ್ಲನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ ಯಾವ್ದಾದ್ರು ಒಂದು ಬೇಸಿಕ್ ಡಿಗ್ರಿ ಆಗಿರಬೇಕು. ಅವ್ರಿಗೆ ಒಂದು ಎಕ್ಸಾಮ್ ರೈಟಿಂಗ್ ಟೆಸ್ಟ್ ಅಂತ ಕೊಡ್ತಾರೆ. ಅದರಲ್ಲಿ ಅವರು ಸೆಲೆಕ್ಟ್ ಆದವ್ರಿಗೆ ಐಡಿಬಿಐ ಬ್ಯಾಂಕ್ ಕಡೆಯಿಂದಲೇ ಒಂದು ವರ್ಷದ Post Graduate Diploma in Banking and Finance ಒಂದು ಕೋರ್ಸನ್ನು ಕೊಡ್ತಾರೆ. ಯಾವ ರೀತಿ ಇರುತ್ತೆ ಆ ಕೋರ್ಸ್ ಅಂದರೆ, 6 ಮಂತ್ಸ್ ಕೋರ್ಸ್ ಇರುತ್ತೆ, ಮತ್ತು 2 ಮಂತ್ಸ್ ಇಂಟರ್ನ್ಶಿಪ್ ಇರುತ್ತೆ, ಮತ್ತು 4 ಮಂತ್ಸ್ ಐಡಿಬಿಐ ಬ್ಯಾಂಕ್ ಬ್ರ್ಯಾಂಚ್ಗಳಲ್ಲಿ ನಿಮಗೆ ಜಾಬ್ ಟ್ರೈನಿಂಗನ್ನು ಕೊಡ್ತಾರೆ. ಇದನ್ನೆಲ್ಲ ಯಾರು ಕಂಪ್ಲೀಟಾಗಿ ಮುಗಿಸಿ ಈ ಲೆವೆಲಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೋ ಅವ್ರನ್ನ ಐಡಿಬಿಐ ಬ್ಯಾಂಕಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಅವರು ತೊಗೊತಾರೆ. ಸೊ ಈ ರೀತಿ ಸೆಲೆಕ್ಟ್ ಆದ ಕ್ಯಾಂಡಿಡೇಟ್ಸ್ಗೆ ಸುಮಾರು 6 ಲಕ್ಷದಿಂದ 6.5 ಲಕ್ಷದವರೆಗೂ ಸ್ಯಾಲ್ರಿನ ಕೊಡ್ತಾರೆ. ಈ ಒಂದು ಜಾಬ್ ಅಪ್ಲೈ ಮಾಡೋದಕ್ಕೆ ಏಜ್ ಲಿಮಿಟ್ ಏನಾಗಿರಬೇಕು ಅಂದರೆ, ಕನಿಷ್ಠ 20 ವರ್ಷ ಆಗಿರಬೇಕು, ಗರಿಷ್ಠ 25 ವರ್ಷ ಬೇಕು. ಮತ್ತು ಒಬಿಸಿ ಅಭ್ಯರ್ಥಿಗಳಿಗೆ ಸುಮಾರು 3 ವರ್ಷ ವಯಸ್ಸಿನ ಸಡಿಲಿಕೆ ಕೊಡ್ತಾರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ 5 ವರ್ಷದ ವಯಸ್ಸಿನ ಸಡಿಲಿಕೆ ಇದರಲ್ಲಿ ಇರುತ್ತೆ. ಇದಕ್ಕೆ ಯಾವಾಗ ನಾವು ಅಪ್ಲೈ ಮಾಡ್ಬೋದು ಅಂದರೆ, 12-2-2024ರಿಂದ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು. ಇದಕ್ಕೆ ಲಾಸ್ಟ್ ಡೇಟ್ ಬಂದು 26-2-2024. ಆನ್ಲೈನ್ ಪರೀಕ್ಷೆ ಯಾವಾಗಿರುತ್ತೆ ಅಂದರೆ, 17-3-2024ರಲ್ಲಿ ಇರುತ್ತೆ. ಈ ಒಂದು ಜಾಬ್ಗೆ ನಾವು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಬೋದು. ನೀವು ಐಡಿಬಿಐ ರೆಕ್ರೂಟ್ಮೆಂಟ್ ವೆಬ್ಸೈಟ್ಗೆ ಹೋದರೆ ನೀವು ಅಲ್ಲೊಂದು ಬ್ಯಾಂಕ್ ಕರಿಯರ್ ಸೆಕ್ಷನ್ ಇರುತ್ತೆ. ನೀವು ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಈ ಒಂದು ಜಾಬ್ಗೆ ಅಪ್ಲೈ ಮಾಡೋಕ್ಕೆ ಎಕ್ಸಾಮ್ ಫೀಸ್ ಏನು ಇರುತ್ತೆ ಅಂದರೆ, ಎಸ್ಸಿ, ಎಸ್ಟಿ ಮತ್ತು ಅಂಗವಿಕಲ ವಿದ್ಯಾರ್ಥಿಗಳಿಗೆ 200 ರೂಪಾಯಿ ಇರುತ್ತೆ. ಸಾಮಾನ್ಯ ಕ್ಯಾಟಗರಿ ಮತ್ತು ಒಬಿಸಿ ಅಭ್ಯರ್ಥಿಗಳಿಗೆ 1000 ರೂಪಾಯಿ ಇರುತ್ತೆ. ಈ ಎಕ್ಸಾಮ್ಗೆ ಒಂದು ರೈಟಿಂಗ್ ಟೆಸ್ಟ್ ಕೊಡ್ತಾರಲ್ಲ, ಅದು ಯಾವ ರೀತಿ ಅಂದರೆ ಸಿಬಿಟಿ ಟೆಸ್ಟ್ ಇರುತ್ತೆ, ಅದು ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಸುಮಾರು 2 ಗಂಟೆವರೆಗೂ ಸಿಬಿಟಿ ಟೆಸ್ಟ್ ಕೊಡ್ತಾರೆ. ಯಾವ್ಯಾವ ವಿಭಾಗ ಇರುತ್ತೆ ಅಂದರೆ, ಲಾಜಿಕಲ್ ರೀಸ್ನಿಂಗ್, ಡೇಟಾ ಅನಾಲಿಸಿಸ್ ಮತ್ತು ಇಂಟರ್ಪ್ರಿಟೇಷನ್. 60 ಪ್ರಶ್ನೆ ಇರುತ್ತೆ, ಇದಕ್ಕೆ 60 ಅಂಕಗಳಿರುತ್ತೆ. ಮತ್ತು ಯಾವ್ಯಾವ ಭಾಗಗಳು ಅಂದರೆ, ಇಂಗ್ಲೀಷ್ ಭಾಷೆ 40 ಪ್ರಶ್ನೆ, 40 ಅಂಕಗಳು. ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ ಇರುತ್ತೆ, 40 ಪ್ರಶ್ನೆ, ಇದಕ್ಕೂ ಕೂಡ 40 ಅಂಕಗಳಿರುತ್ತೆ. ಮತ್ತು ಲಾಸ್ಟು ವಿಭಾಗ ಯಾವುದಂದರೆ ಜನರಲ್ ಮತ್ತು ಎಕನಾಮಿಕ್ ಅಥವಾ ಬ್ಯಾಂಕಿಂಗ್ ಅವೇರ್ನೆಸ್ ಇರುತ್ತೆ. ಸುಮಾರು 60 ಪ್ರಶ್ನೆ, 60 ಅಂಕಗಳು ಇರುತ್ತೆ. ಸ್ವಲ್ಪ ಪ್ರಿಪೇರ್ ಆಗಿ ಅಟೆಂಡ್ ಮಾಡಿ.
ಮತ್ತು ಇದ್ರ ಸ್ಟೈಫಂಡ್ ಹೇಗಿರುತ್ತೆ ಅಂದರೆ, 6 ಮಂತ್ ಟ್ರೈನಿಂಗ್ ಪೀರಿಯಡಲ್ಲಿ 5,000 ಕೊಡ್ತಾರೆ. 2 ಮಂತ್ಸ್ ಇಂಟರ್ನ್ಶಿಪ್ ಟೈಮಲ್ಲಿ 15,000 ನಿಮಗೆ ಸ್ಟೈಫಂಡಾಗಿ ಕೊಡ್ತಾರೆ. ಟ್ರೈನಿಂಗ್ ಎಲ್ಲ ಮುಗಿಸಿ ಪೋಸ್ಟಿಂಗ್ ಆದಮೇಲೆ 6,14,000ದಿಂದ 6.5 ಲಕ್ಷದವರೆಗೂ ನಿಮಗೆ ಸ್ಯಾಲ್ರಿನ ಕೊಡ್ತಾರೆ. ಈ ಒಂದು ಜಾಬ್ಗೆ ಒಳ್ಳೆ ಸ್ಯಾಲ್ರಿ ಇದೆ ಮತ್ತು ಬ್ಯಾಂಕಿಂಗ್ ಕ್ಷೇತ್ರ ಅಂದರೆ ತುಂಬ ಒಳ್ಳೆ ಜಾಬ್ ಸ್ನೇಹಿತರೆ. ಇದಕ್ಕೆ ನೀವು ಚೆನ್ನಾಗಿ ಪ್ರಿಪೇರ್ ಆಗಿ ಅಟೆಂಡ್ ಮಾಡಿ ಈ ಒಂದು ಜಾಬ್ನ ತಗೊಳ್ಳಿ. ನೀವು ಈ ಒಂದು ಎಕ್ಸಾಮ್ಸ್ಗೆ ಹೇಗೆ ಪ್ರಿಪೇರ್ ಆಗೋದೆಲ್ಲ ನೀವು ಗೂಗಲ್ ಸರ್ಚ್ ಮಾಡಿ, ಇಲ್ಲ ಯೂಟ್ಯೂಬಲ್ಲಿ ನೋಡಿ. ನೀವು ಚೆನ್ನಾಗಿ ಪ್ರಿಪೇರ್ ಆಗಿ ಆಮೇಲೆ ರೈಟಿಂಗ್ ಎಕ್ಸಾಮ್ ಕೊಟ್ಟು ಸೆಲೆಕ್ಟ್ ಆಗಿ. ಮತ್ತು ಇದು ಒಂದು ಜಾಬು ಬೆಂಗಳೂರಲ್ಲೇ ನಿಮಗೆ ಸಿಗುತ್ತೆ. ಕರ್ನಾಟಕದಲ್ಲಿ ಸಹ, ಕರ್ನಾಟಕದಲ್ಲಿರೋದ್ರಿಂದ ನಿಮಗೆ ಬೆಂಗಳೂರಲ್ಲೇ ಪೋಸ್ಟಿಂಗ್ ಆಗುತ್ತೆ. ಸೊ ಚೆನ್ನಾಗಿ ಸೀರಿಯಸ್ಸಾಗಿ ಪ್ರಿಪೇರ್ ಆಗಿ ಎಕ್ಸಾಮ್ ಬರೆದು ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಇದೇ ರೀತಿಯ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ friends. Thank you for watching.